ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೂಣಂ. ಎಲ್ಲರಿಗೂ ಜೈ ಜಿನೇಂದ್ರ. ಕುಂಡಲಪುರಿ ಪಟ್ಟಣದಲ್ಲಿ ಸಿದ್ಧಾರ್ಥ ಮಹಾರಾಜಗಂ ಪ್ರಿಯಕಾರಿಣಿ ಮಹಾದೇವಿಗಂ ಸ್ವಾತಿ ನಕ್ಷತ್ರದಲ್ಲುದಯಿಸಿದ ಸುವರ್ಣ ವರ್ಣವನುಳ್ಳ ನಾಥ ವಂಶವನುಳ್ಳ ಸಪ್ತ ಹಸ್ತ ಎತ್ತರವನುಳ್ಳ ಎಪ್ಪತ್ತೆರಡು ವರ್ಷ ಆಯುಷ್ಯವನುಳ್ಳ ಮಾತಂಗ್ ಸಿಂಹ ಲಾಂಛನವನುಳ್ಳ ಮಾತಂಗ ಸಿದ್ಧಾಯಿನಿ ಯಕ್ಷ ಯಕ್ಷಿಯರನ್ನುಳ್ಳ ಪಾವಾಪುರಿ ಸರೋವರದಲ್ಲಿ ಕರ್ಮಕ್ಷಯ ಮಾಡಿದ ಶ್ರೀ ವರ್ಧಮಾನ ಮಹಾವೀರ ತೀರ್ಥೇಶ್ವರರಿಗೆ ನಮಸ್ಕಾರ ಮಾಡ್ಪೆ. ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಪ್ರಾಂಜಲಿ ಜೈನ್ ಕಾರ್ಕಳ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈಗ ನಾನು ಮಹಾವೀರ ಸ್ವಾಮಿಯ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಪ್ರಾತಸ್ಮರಣೀಯರು, ದೇವಮಾನವರು, ಪರಮಪೂಜ್ಯರೂ ಆದ ವರ್ತಮಾನ ಕಾಲದ ತೀರ್ಥಂಕರರಲ್ಲಿ ಭಗವಾನ್ ವರ್ಧಮಾನ ಮಹಾವೀರ ಸ್ವಾಮಿಯವರು ಕೊನೆಯ ತೀರ್ಥಂಕರರು. ನಮಗೆಲ್ಲ ತುಂಬಾ ಹತ್ತಿರದ ತೀರ್ಥಂಕರರು. ಜಂಬೂದ್ವೀಪದ ಭರತಖಂಡದ ವಿದೇಹ ಕ್ಷೇತ್ರದ ಕುಂಡಲಪುರದ ರಾಜನಾದ ಸಿದ್ಧಾರ್ಥ ಪ್ರಿಯಕಾರಿಣಿ ದೇವಿ ದಂಪತಿಗಳಿಗೆ ಕ್ರಿಸ್ತಪೂರ್ವ ಐನೂರ ತೊಂಬತ್ತೊಂಬತ್ತು ಚೈತ್ರ ಶುದ್ಧ ತ್ರಯೋದಶಿಯಂದು ಈ ಪುತ್ರರತ್ನನ ಜನನವಾಯಿತು. ಈ ಪುಣ್ಯ ಶಿಶುವಿನ ಜನನದಿಂದ ಇವರ ಮನೆತನದ ಸಂಪತ್ತು ವೃದ್ಧಿಸಿತು. ಆದುದರಿಂದ ವರ್ಧಮಾನನೆಂದು ಹೆಸರಿಟ್ಟರು. ಮುಂದೆ ಈತನ ಶಕ್ತಿ ಸಾಮರ್ಥ್ಯಗಳನ್ನು ಕಂಡು ಜನರು ಮಹಾವೀರನೆಂದು ಕರೆದರು. ಅಸಾಧಾರಣ ಜಾಣ್ಮೆಯನ್ನು ಕಂಡು ಮುನಿಗಳಿಬ್ಬರು ಸನ್ಮತಿ ಎಂದು ಕರೆದರು. ಈತ ಮಹಾ ಧೈರ್ಯಶಾಲಿಯಾದುದರಿಂದ ವೀರ, ಅತಿವೀರ ಎಂಬ ಹೆಸರುಗಳಿಂದ ಪ್ರಸಿದ್ಧರಾದರು. ತನ್ನ ಮೂವತ್ತನೆಯ ವರ್ಷಗಳವರೆಗೆ ಕೆಸರಿನೊಳಗಿನ ಕಮಲದಂತೆ ಸಂಸಾರದಲ್ಲಿ ಇದ್ದೂ ಇಲ್ಲದಂತೆ ಬಾಳಿದರು. ತಮ್ಮ ವಯಸ್ಸಿನ ಮೂವತ್ತು ವರ್ಷದಲ್ಲಿ ಸಂಸಾರದಲ್ಲಿ ವೈರಾಗ್ಯವನ್ನು ತಾಳಿ ರಾಜ ಭೋಗಗಳನ್ನೆಲ್ಲ ತ್ಯಜಿಸಿದರು. ಹನ್ನೆರಡು ವರ್ಷಗಳ ಕಾಲ ಅಖಂಡ ತಪಶ್ಚರ್ಯದಿಂದ ಕೇವಲ ಜ್ಞಾನವನ್ನು ಪಡೆದರು. ಧರ್ಮದ ಹೆಸರಿನಲ್ಲಿ ನಡೆಯುತ್ತಿದ್ದ ಹಿಂಸೆ, ಯಾಗ, ಯಜ್ಞ, ಪ್ರೀತಿ, ಪ್ರೇಮ, ಸಹೃದಯತೆಗಳ ಕೊರತೆ, ಜಾತೀಯತೆ ಇತ್ಯಾದಿ ಅನೇಕ ಧಾರ್ಮಿಕ ಸಾಮಾಜಿಕ ಪಿಡುಗುಗಳನ್ನು ತನ್ನ ನಡತೆಯಿಂದಲೇ ಪ್ರತಿಭಟಿಸಿದರು. ಹೀಗೆ ಬೆಂಕಿಯಲ್ಲಿ ಹಾಕಿದ ಬಂಗಾರದಂತೆ ಮಹಾವೀರರ ಆತ್ಮಗುಣವು ದಿನದಿನಕ್ಕೆ ಬೆಳಗತೊಡಗಿತು. ಭಗವಾನ್ ಮಹಾವೀರರ ಪ್ರಥಮೋಪದೇಶವು ರಾಜಗೃಹ ನಗರದ ಸಮೀಪದ ವಿಪುಲಾಚಲದ ಮೇಲೆ ರಚಿಸಿರುವ ಸಮವಸರಣ ಸಭೆಯಲ್ಲಿ ನಡೆಯಿತು. ಎಲ್ಲರಿಗೂ ಅರ್ಥವಾಗುವಂತಹ ಅರ್ಧಮಾಗಧಿ ಭಾಷೆಯಲ್ಲಿ ಧರ್ಮದ ತತ್ವಗಳನ್ನು ಬೋಧಿಸಿದರು. ಪಂಚಾಣುವ್ರತಗಳನ್ನು, ದಶಧರ್ಮಗಳನ್ನು, ಹನ್ನೊಂದು ನೆಲೆಗಳ ಶ್ರಾವಕ ಧರ್ಮವನ್ನು, ಸಪ್ತ ತತ್ವಗಳನ್ನು, ಎಂಟು ಕರ್ಮಗಳನ್ನು ಮತ್ತು ಎಂಟು ಕರ್ಮಗಳ ನೂರ ನಲವತ್ತ ಮೂರು ಮೂಲ ಪ್ರಕೃತಿಗಳು ಇತ್ಯಾದಿ ಅನೇಕ ಧಾರ್ಮಿಕ ಧಾರ್ಮಿಕ ಶಾಸ್ತ್ರಗಳನ್ನು ಉಪದೇಶಿಸಿದರು.
ಹೀಗೆ ಮೂವತ್ತು ವರ್ಷಗಳವರೆಗೆ ಉಪದೇಶವನ್ನು ಮಾಡಿ ಸಿರಿತನ ಬಡತನ ಭೇದವಿಲ್ಲದೆ ಎಲ್ಲ ಆತ್ಮನಿಗೂ ಪರಮಾತ್ಮನಾಗುವಂತಹ ದಾರಿಯನ್ನು ತಿಳಿಸಿದರು. ಪರಸ್ಪರ ಬದುಕು ಬದುಕಲು ಬಿಡು, ಇವು ನಮ್ಮ ಅಹಿಂಸಾ ತತ್ವದ ಮೂಲ ಮಂತ್ರ. ನಮಗೆ ಹೇಗೆ ಜೀವಿಗಳನ್ನು ಸೃಷ್ಟಿಸುವ ಸಾಮರ್ಥ್ಯವಿಲ್ಲವೋ ಹಾಗೆಯೇ ಅವುಗಳನ್ನು ಕೊಲ್ಲುವ ಅಥವಾ ನೋವನ್ನುಂಟು ಮಾಡುವ ಹಕ್ಕು ನಮಗಿಲ್ಲ. ನಾವು ಬದುಕಬೇಕು, ಇತರರನ್ನೂ ಬದುಕಲು ಬಿಡಬೇಕು. ಆಗ ಮಾತ್ರ ಸ್ವಸ್ಥ ಸಮಾಜವನ್ನು ಕಾಣಬಹುದು. ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಿರುವ ಅತ್ಯಾಚಾರ ಅನಾಚಾರಗಳನ್ನು ತಡೆಯಲು ಸಂಯಮಾಧಾರಿತ ಬ್ರಹ್ಮಚರ್ಯ ವ್ರತ ಮೂಲ ಮಂತ್ರ. ಧರ್ಮದ ಹತ್ತು ಲಕ್ಷಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಅದೇ ಮೋಕ್ಷದ ಮೆಟ್ಟಿಲು. ಪರಸ್ಪರೋಪಗ್ರಹೋ ಜೀವಾಣ ತತ್ವದಂತೆ ಕ್ರೋಧಾದಿ ಕಷಾಯಗಳನ್ನು ಬಿಟ್ಟು ಮಾನವೀಯ ಗುಣಗಳನ್ನು ಮತ್ತು ಪರಸ್ಪರ ಕೊಂಡುಕೊಳ್ಳುವಿಕೆಯಂತಹ ಆತ್ಮೀಯ ಭಾವನೆಗಳನ್ನು ಬೆಳೆಸಿಕೊಂಡರೆ ಸುಖ, ಶಾಂತಿ, ನೆಮ್ಮದಿ ಖಂಡಿತ ಇದೆ. ಆತ್ಮ ಸಂಯಮದಿ ಭಗವಂತನು ಬೋಧಿಸಿರುವ ಅಷ್ಟ ಮೂಲ ಗುಣಗಳನ್ನು ಧಾರಣೆ ಮಾಡಿ ಷಟ್ಕ್ರಿಯೆಗಳನ್ನು ಶ್ರದ್ಧೆಯಿಂದ ಪಾಲಿಸುತ್ತಾ ಬಂದರೆ ನಮ್ಮ ಜಾಳು ಸಂತೃಪ್ತಿಯಾಗುತ್ತದೆ. ಗುರು ಗುರುವಾಣಿ ಪಡೆಯದ ಜೀವನ ನಾವಿಕನಿಲ್ಲದ ದೋಣಿಯಂತೆ ದಡ ಸೇರಲ ಸಾಧ್ಯ. ಒಟ್ಟಿನಲ್ಲಿ ಜೈನ ಧರ್ಮೀಯರಾದ ನಾವು ನಿಜವಾದ ದೇವ ಗುರು ಶಾಸ್ತ್ರದಲ್ಲಿ ನಂಬಿಕೆಯನ್ನಿಟ್ಟು ಭಗವನ್ ಮಹಾವೀರರ ತತ್ವಗಳನ್ನು ಅರ್ಥೈಸಿಕೊಂಡರೆ ಅವುಗಳಲ್ಲೇ ನಮ್ಮ ಸಮಸ್ಯೆಗಳಿಗೆಲ್ಲ ಪರಿಹಾರವಿದೆ. ಪರಸ್ಪರರನ್ನು ಅರ್ಥ ಮಾಡಿಕೊಳ್ಳುವ ಮನಸ್ಸು, ಕ್ಷಮಿಸುವ ಗುಣ, ಕೈಜೋಡಿಸುವ ಸ್ನೇಹ, ಸಮಾಧಾನ ಮಾಡುವ ಹೃದಯ, ಇವೆಲ್ಲವೂ ವೀತರಾಗ ಭಗವಂತ ಮಾನವನಿಗೆ ನೀಡಿದ್ದಾರೆ. ಅದರ ಸದುಪಯೋಗ ಮಾಡೋಣ. ನಮ್ಮ ತತ್ವಾಚರಣೆಗಳಿಗೆ ಬದ್ಧವಾಗಿ ಆಹಾರ, ವಿಹಾರ, ಆಚಾರ ವಿಚಾರದಲ್ಲಿ ರಾಜಿ ಮಾಡಿಕೊಳ್ಳದೆ ಸ್ವಂತಿಕೆಯಿಂದ ಬಾಳೋಣ. ಜಯ ಬೋಲೋ ಮಹಾವೀರ ಸ್ವಾಮಿ ಭಗವಾನ ಕೀ ಜೈ ಹೋ. ಎಲ್ಲರಿಗೂ ಜೈ ಜಿನೇಂದ್ರ.